ಹಾಯ್ ಹಲೋ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ. ನಿಧಿ ಸಿಕ್ತಾ? ನಿಜಾನಾ? ಹೌದು ಕಣ್ರಿ, ನಿಜ. ಬೆಂಗಳೂರಿನ ಮೂಲ ನಿವಾಸಿಯಾದ ಕಿರಣ್ ರವರು ಒಂದು ಕೋಳಿ ಅಂಗಡಿ ನಡೆಸ್ತಾ ಇರ್ತಾರೆ. ವ್ಯಾಪಾರ ಅಷ್ಟೇನು ಇರಲಿಲ್ಲ. ಸಾಲದ ಕಷ್ಟಕ್ಕೆ ಸಿಗಾಕೊಂಡು ನರಳಾಡ್ತಾ ಇದ್ರು. 1 ರೂಪಾಯಿ ಸಂಪಾದನೆ ಮಾಡಿದ್ರೆ 100 ರೂಪಾಯಿ ಬಡ್ಡಿ ಕಟ್ತಾ ಇದ್ರು. ಹೀಗಿರುವಾಗ ಅವ್ರ ಅಂಗಡಿಗೆ ಒಬ್ಬ ಸ್ವಾಮೀಜಿ ದಾನ ಕೇಳಿ ಬರ್ತಾರೆ. ರೇ ಸ್ವಾಮಿ, ನಾನೇ ತುಂಬ ಕಷ್ಟದಲ್ಲಿದ್ದೀನಿ, ಹೋಗಿ ಬರ್ರಿ ಅಂತ ಇವರು ಹೇಳ್ತಾರೆ. ಇವನನ್ನು ನೋಡಿದ ಕೂಡಲೇ ಸ್ವಾಮೀಜಿಗೆ ಆಶ್ಚರ್ಯ. ನಿನ್ನ ಮುಖದಲ್ಲಿ ಒಂದು ತೇಜಸ್ ಕಾಣ್ತಿದೆ, ನೀನು ಕುಬೇರನಂತೆ ಬದುಕಬೇಕಾಗಿರೋನು, ನೀನು ಯಾಕೆ ಇಷ್ಟು ಕಷ್ಟಪಡ್ತಾ ಇದೆಯಾ ಅಂತ ಅವನ್ನ ಕೇಳ್ತಾರೆ. ನಿನಗೋಸ್ಕರ ಲಕ್ಷ್ಮಿ ಭೂಮಿಯ ಕೆಳಗೆ ಕಾಯ್ತಾ ಇದ್ದಾಳೆ, ನೀನೇ ಅದನ್ನು ಹುಡುಕಬೇಕು ಅಂತ ಹೇಳ್ತಾರೆ. ನಿನ್ನ ಹಣೆಯಲ್ಲಿ ಬರೆದಿದೆ, ನಿನಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ನಾನು ಬರ್ತೀನಿ ಅಂತ ಹೊರಡ್ತಾರೆ. ಇವರೇನು ಹಿಂಗೆ ಹೇಳ್ಬಿಟ್ಟು ಹೋಯ್ತವ್ರಲ್ಲ ಅಂತ ತಲೆ ಕೆಡಿಸ್ಕೊತಾವನೆ. ಮನೆಗೆ ಹೊರಡ್ತಾನೆ. ಮನೆಗೆ ಹೋಗಿ ಮನೇಲಿರೋರಿಗೆ ತಿಳಿಸ್ತಾನೆ. ಮನೆಯವರು, ರೀ ಖಂಡಿತ ಇದರಲ್ಲಿ ಏನೋ ಒಂದಿದೆ, ಅವರು ಖಂಡಿತ ನಿಧಿ ಬಗ್ಗೆನೇ ಹೇಳಿರಬೇಕು ಅಂತ ಹೇಳ್ತಾರೆ. ನಮ್ಮ ಲೈಫು ಬದಲಾಗ್ಬಿಡುತ್ತೆ ಅಂತಾರೆ. ಅದಕ್ಕೆ ಅವನು ನಿಧಿ ಎಲ್ಲಿದೆಯೋ, ನಾನು ಎಲ್ಲೋ ಹುಡುಕ್ಲೋ, ಏನು ಮಾಡೋದು ಅಂತ ಹೇಳ್ತಾನೆ. ಮಾರನೇ ದಿನ ಅವನ ಫ್ರೆಂಡ್ಗೆ ಫೋನ್ ಮಾಡಿ ನಡೆದಿದ್ದನ್ನೆಲ್ಲ ಹೇಳ್ತಾನೆ. ಏನಾದರೂ ಐಡಿಯಾ ಇದ್ದರೆ ಕೊಡು ಅಂತಾನೆ. ಅವನ ಫ್ರೆಂಡ್ ಹೇಳ್ತಾನೆ, ಏ ಆ ಸ್ವಾಮೀಜಿನ ಹುಡುಕು ಸಾಕು, ಇಷ್ಟು ಹೇಳಿದವರು ಅದು ಎಲ್ಲಿದೆ ಅಂತ ಹೇಳಲ್ವಾ ಅಂದ. ಸ್ವಾಮೀಜಿನ ಹುಡುಕ್ತಾನೆ ಹುಡುಕ್ತಾನೆ, ಕಡೆಗೂ ಸ್ವಾಮೀಜಿ ಸಿಕ್ಕಿದ್ರು. ನೀವು ಅವತ್ತು ನನಗೆ ಲಕ್ಷ್ಮಿ ಕಾಯ್ಕೊಂಡಿದ್ದಾಳೆ ಅಂದ್ರಲ್ಲ, ಅದು ನನಗೆ ಸಿಗುತ್ತಾ? ಅದು ನಿಧಿ ಬಗ್ಗೆ ತಾನೇ ನೀವು ಹೇಳಿದ್ದು ಅಂತ ಕೇಳ್ತಾನೆ. ಹೌದು, ಅದು ನಿಧಿನೇ, ಅದು ನಿನಗೆ ಖಂಡಿತ ಸಿಕ್ಕೇ ಸಿಗುತ್ತೆ ಅಂತ ಸ್ವಾಮೀಜಿ ಹೇಳ್ತಾರೆ. ಅದು ಎಲ್ಲಿ ಸಿಗುತ್ತೆ ಅಂತ ಹೇಳಿ ಸ್ವಾಮೀಜಿ, ನಾನು ಎಲ್ಲೋಗಿ ಅಂತ ಹುಡುಕ್ಲಿ ಅದನ್ನು, ದಯವಿಟ್ಟು ನನಗೆ ಅದನ್ನು ಸ್ವಲ್ಪ ಹೇಳಿ ಸ್ವಾಮೀಜಿ ಅಂತ ಇವನು ಕೇಳ್ಕೊತಾನೆ. ಹೇಳ್ತೀನಿ, ಗುರುದಕ್ಷಿಣೆಯಾಗಿ ನನಗೇನು ಕೊಡ್ತೀಯಾ ಅಂತ ಸ್ವಾಮೀಜಿ ಕೇಳ್ತಾರೆ. ಕೇಳಿ, ಏನು ಬೇಕಾದರೂ ಕೊಡ್ತೀನಿ, ನಿಧಿಲಿ ಒಂದು ಭಾಗ ಬೇಕಾದ್ರೂ ನಿಮಗೆ ಕೊಡ್ತೀನಿ ಅಂತ ಅವನು ಹೇಳ್ತಾನೆ. ನನಗೆ ನಿಧಿಲಿ ಭಾಗ ಏನು ಬೇಡ, 1 ಲಕ್ಷ ಕೊಡು ಸಾಕು ಅಂತ ಹೇಳ್ತಾರೆ. ಸರಿ ಅಂತ ಅವನು ಒಪ್ಕೋತಾನೆ. ಸುತ್ತಮುತ್ತ ಸಾಲ ಮಾಡಿ ಆ ಹಣವನ್ನು ಹೆಂಗೋ ತೊಗೊಂಡೋಗಿ ಸ್ವಾಮೀಜಿ ಕೈಗೆ ಕೊಡ್ತಾನೆ. ಅವರು ಆ ಹಣವನ್ನು ತಗೋತಾರೆ. ತಗೊಂಡು ಒಂದು ಜಾಗವನ್ನು ಹೇಳ್ತಾರೆ. ನಿನ್ನ ಊರಿನ ಮುಂದೆ ಇರುವ ಆಲದ ಮರ ಅಡಿಯಲ್ಲಿ ಆ ಜಾಗ ಇದೆ ಅಂತ ಹೇಳ್ತಾರೆ. ಆದರೆ ಅದು ನಿನಗೆ ಸೇರಿದ್ದಲ್ಲ, ನಿನ್ನ ಮಗನಿಗೆ ಸೇರಿದ್ದು ಅಂತ ಹೇಳ್ತಾರೆ. ನಿನ್ನ ಮಗನ ಕಾಲಕ್ಕೆ ಹೋಗಿ ಅದನ್ನು ತೆಗೀರಿ ಅಂತ ಹೇಳಿ ಕಳಿಸ್ತಾರೆ. ಮನೆಗೆ ಬರ್ತಾನೆ. ರಾತ್ರಿ ಆಯಿತು, ಆದರೆ ನಿದ್ದೆನೇ ಬರಲ್ಲ. ಮಗನ ಕಾಲದವರೆಗೆ ಯಾರು ಕಾಯ್ಕೊಂಡಿರೋರು, ಈಗಲೇ ಹೋಗಿ ತೆಗೆಯೋಣ ಅಂತ ಅವನ ಫ್ರೆಂಡ್ ಕರ್ಕೊಂಡು ಸ್ವಾಮೀಜಿ ಹೇಳಿದ ಜಾಗಕ್ಕೆ, ಅವ್ರು ಹೇಳಿದ ಜಾಗಕ್ಕೆ ಬಂದು ಅಲ್ಲಿ ಗುಂಡಿಯನ್ನು ತೋಡೋಕ್ಕೆ ಶುರು ಮಾಡ್ತಾರೆ.
ಹೋಗ್ತಾನೆ.
ಒಂದಡಿ ತೋಡ್ತಾರೆ, ಎರಡಡಿ ತೋಡ್ತಾರೆ, ಮೂರಡಿ ತೋಡುವಾಗ ಅಲ್ಲಿ ಏನೋ ಒಂದು ಸಿಗುತ್ತೆ. ಏನಪ್ಪ ಅದು ಅಂತ ತೆಗೆದು ನೋಡ್ತಾರೆ. ಅದು ಒಂದು ತಾಮ್ರದ ಬಿಂದಿಗೆ, ಮೇಲೊಂದು ಬಟ್ಟೆ ಸುತ್ತಿತ್ತು. ಬಟ್ಟೆನ ತೆಗಿತಾರೆ, ಒಳಗಿದ್ದಿದ್ದು ಚಿನ್ನ ಅಲ್ಲ, ಬರೀ ಬೂದಿ.
ಶಾಕ್ ಆಗಿಬಿಡ್ತಾರೆ.
ತುಂಬ ಕೋಪದಿಂದ ಸ್ವಾಮೀಜಿ ಹತ್ರ ಹೋಗ್ತಾನೆ. ಹೋಗಿ ಆ ಬೂದಿನ ತೋರಿಸ್ತಾನೆ. ನೀವು ನನ್ನ ಮೋಸ ಮಾಡಿಬಿಟ್ರಿ ಸ್ವಾಮೀಜಿ ಅಂತ ಹೇಳ್ತಾನೆ. ಸ್ವಾಮೀಜಿ ಸಿಕ್ಕಾಪಟ್ಟೆ ಕೋಪ ಪಡ್ತಾರೆ. ನಾನು ನಿನಗೆ ಹೇಳಿದ್ದೇನು, ನೀನು ಮಾಡಿರೋದೇನು? ನಾನು ನಿನ್ನನ್ನು ನಿನ್ನ ಮಗನ ಕಾಲಕ್ಕೆ ಹೋಗಿ ತೆಗೀರಿ ಅಂತ ತಾನೇ ಹೇಳಿದ್ದು, ನೀನ್ಯಾಕೆ ಹೀಗೆ ಹೋಗಿ ತೆಗೆದೆ?
ನನ್ನ
ಮಾತನ್ನು ಕೇಳಿದವರು ಯಾರು ನನ್ನ ಮುಂದೆ ನಿಂತ್ಕೋಬೇಡಿ ಅಂತ ಹೇಳಿ ಅವನ್ನ ಹೊರಗಾಕ್ತಾರೆ. ಹೊರ ಬಂದ ಅವನು ಏನು ಮಾಡೋದು ಅಂತ ಗೊತ್ತಾಗದೆ ನಿಂತಿದ್ದ. ಎಲ್ಲಿ ಹೋಗೋದು ಅಂತ ಗೊತ್ತಾಗದೆ ನಿಂತಿದ್ದ. ಕಾಸಿಗೆ ಕಾಸು ಹೋಯ್ತು, ಸಾಲನೂ ಜಾಸ್ತಿ ಆಯಿತು, ಬಡ್ಡಿನೂ ಜಾಸ್ತಿ ಕಟ್ಟಬೇಕಾಯ್ತದೆ. ಇನ್ನೇನು ಮಾಡೋದು ಅಂತ ಗೊತ್ತಾಗದೆ ನಿಂತಿದ್ದ ಅವನು ಸೀದಾ ಹೋಗಿದ್ದು ನದಿಗೆ, ಹಾರೇ ಬಿಟ್ಟ ನದಿಗೆ. ಇಲ್ಲಿ ಯಾರು ಯಾರಿಗೆ ಮೋಸ ಮಾಡಿದ್ರು ಅಂತ ನೀವೇ ಕಮೆಂಟ್ನಲ್ಲಿ ತಿಳಿಸಿ. ಇದು ನಿಜವಾಗ್ಲೂ ನಡೆದಿದ್ದ ಕತೆ. ದುಡಿದೆ ಏನೂ ಸಿಗಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ.